ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ತಮ್ಮೆಲ್ರಿಗೂ Dachu Kitchen ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಸ್ಟಾರ್ಟಿಂಗಲ್ಲೇ ಗೊತ್ತಾಗ್ತಾ ಇದೆ, ಇವತ್ತೊಂದಿಷ್ಟು ಶಾಪಿಂಗ್ ಮಾಡ್ಕೊಂಬಂದೆ. ಸೊ ಹಾಗಾಗಿ ಸ್ವಲ್ಪ ಶಾಪಿಂಗ್ ಮಾಡಿದ್ನಲ್ಲ, ಏನೇನು ಮಾಡಿ ಏನೇನು ತೊಗೊಂಡು ಬಂದೆ ಅಂತ ಶೋ ಮಾಡ್ತಿದ್ದಾಳೆ ನಮ್ಮ ಚುಮ್ಮು ಕೂಡ. ಸೊ ಏನೇನು ತೊಗೊಂಡು ಬಂದ್ವಿ ಅಂತ ನೋಡುವ ಬನ್ನಿ. ಸೊ ಚುಮ್ಮು ಹತ್ರ ಮಾಡಿಸ್ತಾ ಇದ್ದೀನಿ ಇವತ್ತು, ಓಕೆನಾ? ಸೊ ಇದು ಮಗನಿಗೆ ತೊಗೊಂಡೆ ಟೀ ಶರ್ಟು, ಓಕೆ. ಇದು ನಂಗೆ ತುಂಬ ಇಷ್ಟ ಆಯಿತು, ಚೆಂದ ಕಾಣ್ತಾನೆ, ತುಂಬ ಡಾರ್ಕ್ ಕಲರು ಇಲ್ಲ ಇದು ಲೈಕ್. ಸೊ ಹಾಗಾಗಿ ಚೆನ್ನಾಗಿದೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿತ್ತು. ನನಗೆ ನೋಡ್ತಂದರೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನು ಬೈ ಮಾಡಿದೆ ನಾನು. ಇದು ನನ್ನ ಮಗನಿಗೆ ತೊಗೊಂಡಿರೋದು. ಸೊ ಓಕೆನಾ? ಸೊ ಇದು ಒಂದು ಜೀನ್ಸ್ ಪ್ಯಾಂಟ್ ಕೂಡ ತೊಗೊಂಡಿದ್ದೀನಿ. ಹಾಗೆ ಸಾಕಷ್ಟು ಜೀನ್ಸ್ ಪ್ಯಾಂಟ್ ಇದೆ, ಬಟ್ ಅವನು ತುಂಬ ಸಣ್ಣ ಆಗಿಬಿಟ್ಟಿದ್ದಾನೆ. ಸೊ ಹಾಗಾಗಿ ಹೊಸದೇ ಬೈ ಮಾಡಿಕೊಂಡೆ ಅವನಿಗಂತ. ಇದನ್ನು ಚೆನ್ನಾಗಿದೆ ಇದು ಕೂಡ. ಓಕೆ, ನೆಕ್ಸ್ಟು ಇದು ಸೆಟ್. ಓಕೆ, ಒಂದು ಜೊತೆ ಸೆಟ್ ತೊಗೊಂಡೆ, ಅದರಲ್ಲೇ ವಿತ್ ಪ್ಯಾಂಟು ಮತ್ತು ಅದಕ್ಕೆ ಕೋಟು ಟೀ ಶರ್ಟ್ ಟೈಪ್ ಇದೆ. ಸೊ ಅದನ್ನು ಬೈ ಮಾಡಿದೆ. ಪ್ಯಾಂಟ್ ಮಾತ್ರ ಸೂಪರಾಗಿದೆ, ಒಳ್ಳೆ ಕ್ವಾಲಿಟಿ ಕೂಡ ಇದೆ, ಒಳ್ಳೆ ಪ್ರೈಸಲ್ಲೇ ಸಿಕ್ತು. ಸೊ ಹಾಗಾಗಿ ತೊಗೊಂಡೆ ಅದನ್ನು ಕೂಡ ನಾನು. ಸೊ ನೋಡಿ, ನನ್ನ ಮಗಳು ಒಂದೊಂದೇ ಒಂದೊಂದೇ ಎಲ್ಲ ಓಪನ್ ಮಾಡಿ ಮಾಡಿ ತೋರ್ಸಕತ್ತಾಳೆ. ಸೊ ಇದು ನೋಡಿ, ಅದು ಸೆಟ್ ಅಂತ ಹೇಳಿದ್ನಲ್ವಾ, ಅಟ್ಯಾಚ್ ಟೀ ಶರ್ಟ್ ಥರ ಬಂದು ಅದಕ್ಕೆ ಕೋಟ್ ಬಂದಿದೆ. ಸೊ ಚೆನ್ನಾಗಿದೆ ಇದು ಕೂಡ. ಏನಾದರೂ ಸ್ಕೂಲಲ್ಲಿ ಫಂಕ್ಷನ್ ಇದ್ದರೆ ವೇರ್ ಮಾಡ್ಬೋದು. ಈಗ ಹಬ್ಬ ಬಂತಲ್ವಾ, ಸೊ ಹಬ್ಬದ ದಿನವೂ ವೇರ್ ಮಾಡ್ಬೋದು ಅಂಥೇಳಿ ಇದನ್ನು ಕೂಡ ನಾನು ತೊಗೊಂಡೆ. ಸೊ ಇದು ಚುಮ್ಮುಗೆ ತೊಗೊಂಡೆ ನಾನು. ಓಕೆ, ಈ ಥರ ಕಲರ್ ಯಾವುದೂ ಇರಲಿಲ್ಲ. ಆ್ಯಂಡ್ ಇದು ಲಾಂಗ್ ಗೌನ್ ಇದೆ. ಚುಮ್ಮು ಹತ್ರ ಈ ಥರದ್ದು ಇರಲಿಲ್ಲ, ಅದು ಇತ್ತು ಒಂದು ಬ್ಲೂ ಕಲರು, ಬಟ್ ಇದು ತುಂಬ ಸ್ಮೂತ್ ಇದೆ. ಚುಮ್ಮುಗೆ ಈ ಥರ ಸ್ಮೂತ್ ಕ್ಲಾತ್ ಅಂದರೆ ತುಂಬ ಇಷ್ಟ. ಸೊ ಚೆಂದ ಇದ್ದಾಳಲ್ಲ ಕಲರು, ಸೊ ಹಾಗಾಗಿ ಇದು ತೊಗೊಂಡೆ ಅವಳಿಗೆ, ಇಷ್ಟ ಆಯಿತು ಅವಳಿಗೆ. ಓಕೆ, ಇದೊಂದು. ಸೊ ಇದು ಕೂಡ ತುಂಬ ಲಾಂಗ್ ಇದೆ, ನಿಮಗೆ ನೋಡಿದ ತಕ್ಷಣ ದೊಡ್ಡ ಸೈಜ್ ಗೊತ್ತಾಗುತ್ತೆ. ಎಸ್, ಇದು ನಾನು ಬೈ ಮಾಡಿಕೊಂಡೆ, ಇದು ನನಗೆ ತುಂಬ ಇಷ್ಟ ಆಯಿತು ಕಲರು. ಇದು ಅಷ್ಟೇ ಸಾಕಷ್ಟು ತೋರಿಸಿದ್ರು. ನೆಕ್ಸ್ಟು ಡ್ರೆಸ್ ತೋರಿಸಿದ ತಕ್ಷಣ ನನಗೆ ತುಂಬ ಇಷ್ಟ ಆಯಿತು ಕಲರು. ಸೊ ಇದು ಕೂಡ ನಾನು ತೊಗೊಂಡೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಕೂಡ. ಸೊ ಆ್ಯಂಡ್ then ಇದಕ್ಕೆ ಒಂದು ದುಪ್ಪಟ ಕೊಟ್ಟಿದ್ದಾರೆ ಕಣ್ರಿ, ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ದುಪ್ಪಟ. ನನಗಂತೂ ಡ್ರೆಸ್ಗಳು ವೇರ್ ಮಾಡಿದಾಗ ದುಪ್ಪಟ ಈ ರೀತಿ ಇದ್ದರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ, ಸೂಪರ್ ಫೀಲ್ ಕೊಡುತ್ತೆ ನನಗೆ. ಸೊ ಹಾಗಾಗಿ ಈ ದುಪ್ಪಟಕ್ಕೋಸ್ಕರನೇ ಡ್ರೆಸ್ ತೊಗೊಂಡೆ ಅನ್ಕೋಬೋದು. ಸೊ ರಿಯಲಿ ದುಪ್ಪಟ ಮಾತ್ರ ತುಂಬ ದೊಡ್ಡದಿದೆ ಕಣ್ರಿ, ಎಷ್ಟು ಚೆಂದ ಇದೆ ನೋಡಿ. ಸೊ ಶೋ ಮಾಡ್ತಾಳೆ ಈಗ ಚುಮ್ಮು ನೋಡಿ, ಅದನ್ನೆಲ್ಲ ಟಚ್ ಮಾಡಿ ಸೌರಿ, ಅಮ್ಮ ಇದೆಷ್ಟು ಸ್ಮೂತ್ ಇದೆ ಅಮ್ಮ ಅಂತ ಹೇಳಿ ಅದನ್ನು ತೋರಿಸ್ತಾ ಇದ್ದಾಳೆ ವಿಡಿಯೋದಲ್ಲಿ ನನಗೆ. ಸೊ ನಾನು ವಿಡಿಯೋ ಶೂಟ್ ಮಾಡೋದ್ನಲ್ವಾ, ಸೊ ಹಾಗಾಗಿ.
ಚೆನ್ನಾಗಿದೆ ಇದು ಕೂಡ ಒಂದು. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಇದರಿಂದ ನನ್ನ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಹಾಗೆ ಮುಂದಿನ ಇನ್ನು ಏನೇನು ಬೈ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿಪ್ಪ. ಸೊ ಇದಕ್ಕೊಂದು ಪ್ಯಾಂಟ್ ಕಣ್ರಿ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಪೆನ್ಸಿಲ್ ಕಟ್ ಕಣ್ರಿ ಪ್ಯಾಂಟು ಸೂಪರಾಗಿದೆ ನೋಡಿ. ಅದು ಕೂಡ ಸ್ಮೂತ್ ಇರೋದಕ್ಕೆ ಟಚ್ ಮಾಡಿ ಮಾಡಿ ತೋರಿಸ್ತಾಳೆ. ಸೊ ಚೆನ್ನಾಗಿದೆ, ಎಲಾಸ್ಟಿಕ್ ಇದೆ ಇದು ಕೂಡ. ಆ್ಯಂಡ್ then ಇದು ನೋಡಿ ಕಾಲತ್ರ, ಸೊ ಇದು ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಿದ್ದಾರೆ. ಸೊ ಇದು ಕೂಡ ಬ್ಯೂಟಿಫುಲ್ ಆಗಿದೆ. ಸೊ ಪ್ಲೈನ್ ಎಂತ ಇಲ್ಲ, ಸೊ ಚೆನ್ನಾಗಿದೆ. ಕ್ಲಾತ್ ಕೂಡ ತುಂಬ ಚೆನ್ನಾಗಿದೆ ನೋಡಿ, ಸ್ಮೂತ್ ಇರೋದಕ್ಕೆ ಟಚ್ ಮಾಡಿ ತೋರಿಸ್ತಾಳೆ. ಸೊ ಡಿಸೈನ್ ಕೂಡ ಇದೆ ಅಂತಿದ್ದಾಳೆ. ಸೊ ಕ್ಲಾತ್ ಚೆನ್ನಾಗಿದೆ ಅಮ್ಮ ಅಂತ ಹೇಳಿಬಿಟ್ಟು ಅದನ್ನು ಟಚ್ ಮಾಡಿ ಹೇಳ್ತಾ ಇದ್ದಾಳೆ ನೋಡಿ, ಶೋ ಮಾಡ್ತಾ ಇದ್ದಾಳೆ ಚುಮ್ಮು. ಸೊ ಪ್ಯಾಂಟ್ ಕೂಡ ನನಗೆ ತುಂಬ ಇಷ್ಟ ಆಯಿತು. ಓವರಾಲ್ ಈ ಡ್ರೆಸ್ ಚೆನ್ನಾಗಿತ್ತು. ಸೊ ಹಾಗೆ ಅದಕ್ಕೆ ನಾನು ಕೂಡ ಈ ಡ್ರೆಸ್ನ ತೊಗೊಂಡೆ. ಬರುತ್ತೆ, ಎಲ್ಲಾದರೂ ಹಾಕ್ಕೊಂಡು ಹೋಗ್ಬೋದು ಆಚೆ ಕಡೆ ಹೋದಾಗ, ಇಲ್ಲ ಫಂಕ್ಷನ್ಸ್ ಕೂಡ ವೇರ್ ಮಾಡ್ಬೋದು, ಚೆನ್ನಾಗಿದೆ ಕ್ಲಾತು. ಸೊ ಹಾಗಾಗಿ ಇದನ್ನು ನಾನು ತೊಗೊಂಡೆ. ಸೊ ಮಗಳು ಹೇಳ್ತಾ ಇದ್ದಾಳೆ, ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾಳೆ. ಸೊ ಅದೇ ರೀತಿ ಸ್ವಲ್ಪ ಸಾಮಾನು ಕೂಡ ತೊಗೊಂಡಿದ್ದೆ, ಅದು ಕೂಡ ಇದರಲ್ಲಿ ವಿಡಿಯೋ ಮಾಡಿದ್ದೀನಿ. ಮನೆಗಂತೂ ಸ್ವಲ್ಪ ಸಾಮಾನು ತೊಗೊಂಡಿದ್ದೆ. ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ.